ಎಲ್ಲರಿಗೆ ನಮಸ್ಕಾರಗಳು ವಿಶ್ವಗುರು ಬಸವಣ್ಣನವರನ್ನು ಬಸವಾದಿ ಶರಣರನ್ನು ಹಾಗೂ ನಮ್ಮೆಲ್ಲರ ಆರಾಧ್ಯ ದೇವರು ಶತಾಯುಷಿಗಳು ನಡೆದಾಡುವ ದೇವರಾದಂಥ ಪರಂಪುಜ್ಯ ಚೆನ್ನಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ ಇಂದಿನ ಈ ಪವಿತ್ರವಾದಂಥ ಒಂದು ಕಾರ್ಯಕ್ರಮ ಈ ಸಭೆಯ ದಿವ್ಯ ಸಾನಿಧ್ಯ ವಹಿಸಿರುವ ಈ ಸಭೆಯ ಕೇಂದ್ರ ಬಿಂದುಗಳಾದಂಥ ಅನುಭವ ಮಂಟಪದ ಅಧ್ಯಕ್ಷರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಂ ಪೂಜ್ಯ ಗುರುಗಳು ಪೂಜ್ಯ ದೇವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದಂಥ ಗುರುಬಸಪಟ ದೇವರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ಪೂಜ ಸಣ್ಣ ಸಣ್ಣಬಸವೇಶ್ವರ ಪೂಜ್ಯರಿಗೆ ನಮಿಸುತ್ತಾ ವೇದಿಕೆ ಮೇಲೆ ಕೆಳಗಡೆ ಕುಳಿತಂಥ ಎಲ್ಲ ಅರಗುರು ಚರಮೂರ್ತಿಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಈ ಒಂದು ಸಭೆಯಲ್ಲಿ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾದಂಥ ಮಾಜಿ ಶಾಸಕರು ಬಾಲ್ಕೇಶ್ವರ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದಂಥ ಮಾನ್ಯ ಪ್ರಕಾಶ್ ಖಂಡ್ರೆ ಅವರೇ ಮಾನ್ಯ ಅಶೋಕ್ ಚಂದ್ರ ಅವರಿದ್ದಾರೆ ಇಲ್ಲೇ ತೆಲಂಗಾಣದಿಂದ ಬಂದಿದ್ದಾರೆ ನಮ್ಮೆಲ್ಲರಿಗೆ ಭಾಳ ಆತ್ಮೀಯರು ಮಹಾರಾಷ್ಟ್ರದಿಂದ ಮನೆ ಶಿವಾನಂದ ಅವರಿದ್ದಾರೆ ಮನೆ ಬಾಬು ಅವರು ನಮ್ಮ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿದ್ದಾರೆ ಎಲ್ಲ ಗಣ್ಯಮಾನ ವ್ಯಕ್ತಿಗಳಿದ್ದಾರೆ ಬಸವರಾಜ್ ಅವರು ವಿಜಯ್ ಪಾಟೀಲ್ ಅವರು ಮತ್ತು ಇಲ್ಲಿ ಇದ್ದಾರೆ ಇನ್ನಿತರ ಅನೇಕ ನಮ್ಮ ಸಹೋದರ ಸಹೋದರಿಯರೆಲ್ಲ ಸೇರಿದ್ದೀರಿ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲರಿಗ ಈ ಮಠದ ಅಭಿಮಾನಿಗಳಿಗೆ ಮತ್ತು ಎಲ್ಲ ಅಖತಂಗಿಂದಿಯರಿಗೆ ಮಾಧ್ಯಮದ ಮಿತ್ರ ಎಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣ್ ನಾವೆಲ್ಲರಲ್ಲಿ ವಿಶೇಷವಾಗಿ ಡಾಕ್ಟರ್ ಬಸಲಿಂಗ್ ಪಟ್ಟದೇವರ ಅಮೃತ್ ಮಹೋತ್ಸವ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಗಿ ನಾ ಭೂತೋನ ಭವಿಷ್ಯತೋ ಅನ್ನುವಂಥ ರೀತಿಯಲ್ಲಿ ಆಚರಿಸ್ಬೇಕು ಅಂತ ಹೇಳಿ ತಾವೆಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ ತಮಗೆಲ್ಲ ಗೊತ್ತಿದೆ ಇವತ್ತು ಬಾಲ್ಕಿ ಬೀದರ್ ಜಿಲ್ಲೆ ಕರ್ನಾಟಕ ರಾಜ್ಯಕ್ಕೆ ಅಲ್ಲ ಇಡೀ ದೇಶಕ್ಕೆ ಏನು ಸಮ ಸಮಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ದೇವೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತ ಹೇಳಿ ಜಾತ್ಯಾತೀತವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಾದೀಶ್ ಕಲ್ಯಾಣ ಕ್ರಾಂತಿ ಮಾಡಿದ್ದಾರೆ ಅದನ್ನು ಮತ್ತೆ ಈಗ ಇಪ್ಪತ್ತನೇ ಶತಮಾನದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ ಪುನಃ ಪ್ರಾರಂಭ ಮಾಡಿ ಅದಕ್ಕೆ ಇವತ್ತು ತಾರ್ಕಿಕ ತೆಗೆದುಕೊಂಡು ಹೋಗುವಂಥ ಕೆಲಸ ಯಾರಾದರೂ ಮಾಡ್ತಾ ಇದ್ರೆ ಅದು ಬಾಲ್ಕಿ ಹಿರೇಮಠ್ ಸಂಸ್ಥಾನ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಬೋದು ಹಿರೇಮಠ ಸಂಸ್ಥಾನಕ್ಕೆ ಭಾಳ ದೊಡ್ಡ ಇತಿಹಾಸ ಇದೆ ಇವತ್ತೇನು ಲಿಂಗಿಕ ದೇವರು ಇವತ್ತದ ಜೊತೆಯಲ್ಲಿ ನಮ್ಮ ಪರಿವಾರ ಮತ್ತು ಹಿರೇಮಠ ಸಂಸ್ಥಾನಕ್ಕೆ ಅವಿನಾಭವಾದಂಥ ಒಂದು ಸಂಬಂಧ ಇದೆ ಈಗಲೇ ನಾನು ಮಾತಾಡ್ತಾ ಇದ್ದೆ ಪೂಜಾ ಜೊತೆಯಲ್ಲಿ ನಮ್ಮ ಅಜ್ಜನವರಾದ ಪೂಜಾ ಲಿಂಗಿಕ ಶಿವಲಿಂಗಪ್ಪ ಖಂಡ್ರೆಯವರು ರಾಯ್ ಕಾಶಿರಾಯ್ ದೇಶಮುಖ್ ಸಾಹೇಬ್ರ ಜೊತೆಯಲ್ಲಿ ಪೂಜ ಚನ್ನಬಸಪುಟ್ಟ ದೇವರಿಗೆ ಶಿವಮೊ ಮಂದಿರಿಗೆ ಕಳಿಸುವಂಥ ಒಂದು ಸಂದರ್ಭದಲ್ಲಿ ಇವರೇ ಹೋಗಲ್ಲಿಗೆ ಬಿಟ್ಟು ಬಂದಿದ್ದರು ಅನ್ನುವಂಥದ್ದು ಆ ಒಂದು ಸಂಬಂಧ ಆ ಜೊತೆಯಲ್ಲಿ ನಾನು ಭಾಳ ಹತ್ತಿರದಿಂದ ನೋಡಿದ್ದೇನೆ ನಮ್ಮ ತಂದೆಯವರು ಮತ್ತು ಪರಂಪೂಜ ಚನ್ನಬಸ ದೇವರ ಸಂಬಂಧ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ ಪಟ್ಟದೇವರು ಏನೇ ಆದೇಶ ಕೊಟ್ಟರು ನಮ್ಮ ತಂದೆಯವರು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರ್ತಾಯಿದ್ರು ಮತ್ತು ನಮ್ಮ ತಂದೆಯವರು ಏನಾದರೂ ಸಲಹೆ ಕೊಟ್ಟರೆ ಪರಂಪೂಜ ಚೆನ್ನಬಸ ಪಟ್ಟದೇವರು ಸಂಪೂರ್ಣವಾದಂಥ ಆಶೀರ್ವಾದ ಕೊಡ್ತಾಯಿದ್ದರು ಹೀಗಾಗಿ ನೋಡಿ ಅಂದಿನ ದಿನಮಾನಗಳಲ್ಲಿ ಏನು ನಮ್ಮ ಭಾಗ ಕರ್ನಾಟಕ ಸೇರಬೇಕು ಬಹುಸಂಖ್ಯಾತ ಕನ್ನಡಿಗರಿದ್ದಾರೆ ಹೇಳಿ ಹೇಳಿದಂಥ ಸಂದರ್ಭದಲ್ಲಿ ರೈಲು ರೋಕು ಆಂದೋಲನ ಮಾಡಿ ಬೆಂಗಳೂರು ಡೆಲ್ಲಿವರಿಗೆ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಈ ಭಾಗ ಕರ್ನಾಟಕಕ್ಕೆ ಸೇರಲಿಕ್ಕೆ ಕಾರಣಕರ್ತರಾದವರು ಅಂತ ಹೇಳಿದರೆ ಇವತ್ತು ಪೂಜೆ ಚೆನ್ನಬಸವಪಟ್ಟದಿರೋ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು ಇಲ್ಲೇ ಇದ್ದಾರೆ ಇನ್ನೂ ಅನೇಕ ಜನ ಕಾಕಾಳೆಯವರು ಆರ್ ವಿ ಬಿಡಪ್ಪನವರು ಸುಮಾರು ಜನ ಹೋರಾಟ ಮಾಡಿದರು ಅವರಿಗೆಲ್ಲ ನಾವು ಸ್ಮರಿಸ್ಬೇಕಾಗ್ತದೆ ಅದೇ ರೀತಿಯಲ್ಲಿ ಅವತ್ತಿನ ದಿವಸ ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಸಹಿತ ಇವತ್ತು ನಾವು ಏನಾದರೂ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂದರೆ ಅದು ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ ಅಂತೇಳಿ ದೂರದರ್ಶಿತ್ವ ನೋಡಿ ಅವ್ರದ್ದು ಶಾಂತಿವೃದ ಶಿಕ್ಷಣ ಸಂಸ್ಥೆ ಸಂಸ್ಥಾಪನೆ ಮಾಡಿ ಇವತ್ತು ಈ ಭಾಗದ ಜನರಿಗೆ ಗುಣಾತ್ಮಕ ಶಿಕ್ಷಣ ಕೊಡಬೇಕು ಅಂತೇಳಿ ಪೂಜ್ಯರ ಒಂದು ಸಂಕಲ್ಪ ಅದಕ್ಕಾಗಿ ಅರವತ್ತೆರಡರಲ್ಲಿ ತಮ್ಮ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥ ಅವರ ಶಿಷ್ಯರಾದಂಥ ಪೂಜ್ಯ ಭೀಮಣ್ಣ ಕಟ್ರೆ ಅವರಿಗೆ ಅವರು ಶಾಸಕರಾಗಿರ್ತಾರೆ ಅಂದಿನ ದಿನಮಾನಗಳಲ್ಲಿ ಶಿಕ್ಷಣ ಸಂಸ್ಥೆ ನಡೆಸುವಂಥದ್ದು ಭಾಳ ಕಷ್ಟ ಇವತ್ತಿನ ಕಾಲ ಬೇರೆ ಅವತ್ತಿನ ಕಾಲ ಬೇರೆ ಅವ್ರ ಉದ್ದೇಶನೇ ಯಾರು ಬಡವರಿದ್ದಾರೆ ಪಶ್ಚಾತಿ ಪರಿಶ್ಠ ಪಂಗಡ ಹಿಂದುಳಿದವರು ರೈತರು ಕಾರ್ಮಿಕರ ಮಕ್ಕಳಿಗೆ ಕಡಿಮೆ ಫೀಸ್ನಲ್ಲಿ ಇವತ್ತು ಅವರಿಗೆ ಪ್ರವೇಶ ಕೊಟ್ಟು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅನ್ನೋಂಥದ್ದು ಇವತ್ತು ಎಲ್ಲಿ ಯಾರಾದರೂ ಪದವಿ ಮಾಡಬೇಕು ಅಂದರೆ ಹೈದರಾಬಾದ್ಗೆ ಹೋಗ್ಬೇಕಾಗ್ತಾ ಇತ್ತು ಅಸ್ಮಾನಕ್ಕೆ ಹೋಗ್ಬೇಕಾಗ್ತಾ ಇತ್ತು ಅಂಥದ್ದು ಅರವತ್ತೆರಡರಲ್ಲಿ ನಮ್ಮ ತಂದೆಯವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಅವ್ರ ಜೊತೆಯಲ್ಲಿ ಅವರ ಸಂಗಡಿಗರೆಲ್ಲರೂ ಸೇರಿ ಒಂದು ಶಾಲೆ ಇದ್ದಿದ್ದು ಇಪ್ಪತ್ತು ಶಾಲೆಗಳನ್ನು ಮಾಡಿ ಅದು ಎಂಬತ್ತೆರಡರಲ್ಲಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿ ಎಂಜಿನಿಯರಿಂಗ್ ಶಿಕ್ಷಣ ಕೊಟ್ಟು ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಅದರಲ್ಲಿ ಮಹಿಳೆಯರಿಗೆ ಮಹಿಳಾ ಮಹಿಳೆಯರ ಬಗ್ಗೆ ಭಾಳ ಗೌರವ ಇತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಶಿಕ್ಷಣ ಕೊಡಬೇಕು ಅಂತ ಪದವಿ ಕಾಲೇಜ್ ಬೀದರ್ನಲ್ಲಿ ಪ್ರಾರಂಭ ಮಾಡಿ ಇಲ್ಲಿ ಎರಡು ಡಿಗ್ರಿ ಕಾಲೇಜ್ ಪ್ರಾರಂಭ ಮಾಡಿ ಎಲ್ಲ ರೀತಿಯಲ್ಲಿ ಬಡವರಿಗೆ ಶಿಕ್ಷಣ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ ಗೊತ್ತೇನು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಬಾಹ್ಯಾಕಾಶದಲ್ಲಿ ಸಹಿತ ಇವತ್ತು ರಾಜ್ಯ ನಿರ್ಮಾಣ ಮಾಡುವಂಥದ್ದು ರಾಷ್ಟ್ರ ನಿರ್ಮಾಣ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಶ್ರೇಯಸ್ಸು ಪರಂಪೂಜ ಚೆನ್ನಬಸಪಟ್ಟದವರ ಆಶೀರ್ವಾದ ಪೂಜಾ ಭೀಮಣ್ಣ ಕಂಡಿಯವರು ಮತ್ತು ಅವರ ಸಂಗಡಿಗರ ಒಂದು ಶ್ರಮ ಅವರು ಬೆವರು ಸುರಿಸಕ್ಕಾಗಿ ಇವತ್ತು ಈ ಒಂದು ಮಠದಲ್ಲಿ ಬೆಳೆದಿದೆ ಅನ್ನುವಂಥ ಮಾತನ್ನು ಹೇಳ್ತೇಲಿಕ್ಕೆ ಬಯಸ್ತಾ ಇದೆ ಏಕೆಂದರೆ ಇವತ್ತೆಲ್ಲ ಶಿಕ್ಷಣ ಸಂಸ್ಥೆಗಳು ವ್ಯಾಪಾರೀಕರಣ ಆಗಿದ್ದಾವೆ ಅವರು ಪ್ರಾರಂಭ ಮಾಡಿದ್ದಂಥದ್ದು ವ್ಯಾಪಾರೀಕರಣ ಮಾಡಲಿಕ್ಕೆ ಅಲ್ಲ ಹೀಗಾಗಿ ಪರಂಪುಜ್ಯ ದೇವರು ಏನೇನು ಸಂಕಲ್ಪ ಇತ್ತು ಇವತ್ತು ಅದೇ ಮಾದರಿಯಲ್ಲಿ ಅದೇ ದಾರಿಯಲ್ಲಿ ಪರಂಪುಜ್ಯ ಬಸವಲಿಂಗ ಪಟ್ಟದೇವರು ನೋಡಿ ಅವರು ಸಹಿತ ಬಸವತತ್ವ ಪ್ರಚಾರ ಪ್ರಸಾರ ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಇಡೀ ದೇಶದಾದ್ಯಂತ ಮಾಡಬೇಕು ಅಂತೇಳಿ ತೆಲಂಗಾಣಕ್ಕೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ಅಗಲಿಲ್ಲು ಶ್ರಮ ಮಾಡಿ ಸುತ್ತಾಡಿ ಬಸವತತ್ವ ಪ್ರಚಾರ ಪ್ರಸಾರ ಮಾಡಿ ಇವತ್ತೇನು ಬಸವಣ್ಣನವರ ತತ್ವ ಸಿದ್ಧಾಂತಗಳಿದೆ ಅದು ಇವತ್ತಿಗೂ ಪ್ರಸ್ತುತ ಅನ್ನುವಂಥ ರೀತಿಯಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಅವರು ಇವತ್ತು ಹಿರೇಮಠ ಸಂಸ್ಥಾನದ ವಿದ್ಯಾಪೀಠದ ಮುಖಾಂತರ ಅವ್ರದ್ದು ದೂರದರ್ಶಿತ್ವ ನೋಡಿ ಈ ಭಾಗದಲ್ಲಿ ಒಂದೊಂದೊಂದು ಕಾಲದಲ್ಲಿ ನಾವೆಲ್ಲ ಹೋಗಿದ್ದೆ ಧಾರವಾಡದಲ್ಲಿ ಮ್ಯಾಂಗ್ಳೂರಿನಲ್ಲಿ ಮಕ್ಕಳಿಗೆ ಆಗಬೇಕು ಅಂತ ಪ್ರವೇಶ ಪಡಿಬೇಕು ಅಂತ ಹೇಳಿ ಶಿಫಾರಸು ಮಾಡ್ತಾ ಇದ್ವಿ ಆದರೆ ಇವತ್ತು ನನಗೆ ಹೆಮ್ಮೆ ಅನಿಸ್ತದೆ ನನ್ನ ಹತ್ರ ಭಾಳಷ್ಟು ಜನ ಬರ್ತಾರೆ ನಮಗೆ ಗುರುಕುಲದಲ್ಲಿ ಒಂದು ಪ್ರವೇಶ ಕೊಡಿಸ್ರಿ ಸರ್ ಪೂಜ್ಯರಿಗೆ ಹೇಳ್ರಿ ಅಂತ ಹೇಳ್ತಾರೆ ಭಾಳ ಭಾಳ ಖುಷಿ ಆಗ್ತದೆ ಆ ರೀತಿಯಲ್ಲಿ ಸಾವಿರಾರು ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಅವರು ಉತ್ತಮವಾದಂಥ ಶಿಕ್ಷಣ ಕೊಡ್ತಾ ಇದ್ದಾರೆ ಅನೇಕ ಜನ ಇವತ್ತು ವೈದ್ಯರಾಗ್ತಾ ಇದ್ದಾರೆ ಇಂಜಿನಿಯರ್ ಆಗ್ತಾ ಇದ್ದಾರೆ ಐ ಎಸ್ ಐ ಪಿ ಎಸ್ ಐ ಎಫ್ ಎಸ್ ಆಗ್ತಾ ಇದ್ದಾರೆ ನೋಡಿ ಎರಡೂ ಸಂಸ್ಥೆಗಳ ಮುಖಾಂತರ ಇವತ್ತು ಎಷ್ಟೊಂದು ಇದೆಲ್ಲ ಪೂ ಪರಂಪೂಜ ಚನ್ನ ದೇವರ ಆಶೀರ್ವಾದ ನಾವೆಲ್ಲ ಇವತ್ತು ಸ್ಮರಿಸಬೇಕಾಗ್ತದೆ ಅದೇ ರೀತಿಯಲ್ಲಿ ಇವತ್ತು ಪರಂಪೂಜ ಬಸುಲಿಂಗ್ ಪಟ್ಟದೇವ್ರು ಯಾವ ರೀತಿಯಲ್ಲಿ ಚನ್ನ ದೇವರಿಗೆ ನಾವೆಲ್ಲ ಯಾಕೆ ನಡೆದಾಡೋದು ದೇವರು ಅಂತೀವಿ ಎಷ್ಟು ಸರಳತೆ ಎರಡು ಎಷ್ಟು ಸಜ್ಜನಿಕೆ ಅವ್ರದ್ದು ಇವತ್ತೇನು ಬಸವಣ್ಣನವರ ವಚನ ನನಗಿಂತ ಕಿರೀರಿಲ್ಲ ಶಿವಭಕ್ತರಿಗೆ ಅಂತ ಹಿರಿಯರಿಲ್ಲ ಅಕ್ಷರಶಃ ಅದರಂತೆ ನಡೆದುಕೊಂಡಂಥವ್ರು ಯಾರಾದರೂ ಒಬ್ಬ ಅಪರೂಪದಲ್ಲೇ ಬಿರುಳವಾದಂಥ ಸ್ವಾಮಿಗಳು ಅಂತೇಳಿದರೆ ಪರಂಪೂಜ ಚನ್ನಬಸವಪ್ಪ ದೇವರು ಅದಕ್ಕೇನೋ ಅವರಿಗೆ ದೇವರು ಅಂತ ಹೇಳ್ತೀವಿ ಶ್ರೇಷ್ಠ ಪೂಜರು ಹಾಕ್ತಾರೆ ಅವರು ಆಲೋಚನೆ ಮಾಡಿ ಇವತ್ತು ನಾವೆಲ್ಲ ಮಾತಿನ ಸದ್ದು ದೂರ ಕೇಳಿಸ್ತದೆ ಕೆಲಸದ ಸುದ್ದು ಇನ್ನೂ ಹೆಚ್ಚಿನ ದೂರ ಕೇಳಿಸ್ತದೆ ಆಡಿದ ಮಾತು ಅಳಿಸಿ ಹೋಗ್ಬೋದು ಆದರೆ ಮಾಡಿದ ಕೆಲಸ ಶಾಶ್ವತವಾಗಿ ಉಳಿತದೆ ಆ ಶಾಶ್ವತವಾಗಿ ಉಳಿಯುವಂಥ ಕೆಲಸ ಮಾಡಿದಂಥ ಪರಂಪುಜ ಚನ್ನಬಸು ಪಟ್ಟದ ಅದೇ ರೀತಿಯಲ್ಲಿ ಇವತ್ತು ನೋಡಿ ಅವರು ಅನುಭವ ಮಂಟಪ ಎಂಥ ದೂರದರ್ಶಿತ್ವ ಹಿಂದೆ ಜಗತ್ತಿನ ಮೊದಲನೇ ಸಂಸತ್ತು ಅಂತ ಜಗತ್ತಿಗೆ ಮೊದಲನೇ ಸಂಸತ್ತು ಅಂತ ಹೇಳಿ ಏಳ್ನೂರ ಎಪ್ಪತ್ತು ಶರಣರ ಒಂದಲ್ಲಿ ಅವರೆಲ್ಲರ ವಚನಗಳಿದ್ದಾವೆ ಅವರೆಲ್ಲರೂ ಒಂದು ಕಡೆ ಇದ್ದರು ಮಹಿಳೆಯರು ಸೇರಿಕೊಂಡು ಅವ್ರದ್ದೇನು ಉದ್ದೇಶ ಇವತ್ತು ಸರ್ವರಿಗೂ ಸೋಬಾಳು ಸೋಪಾಲು ಎನ್ನುವಂಥ ರೀತಿಯಲ್ಲಿ ಸಕಲ ಜೀವಾತ್ಮರಿಗೆ ಹೆಸರನ್ನೇ ಬಯಸಿದ ಬಸವ ಬಸವಾದೀಶ್ ಅಂತ ಹೇಳಿ ಅವರೇನು ಮಾಡಿದರು ಅಂಥ ಒಂದು ಅನುಭವ ಮಂಟಪ ನಿರ್ಮಾಣ ಮಾಡಬೇಕು ಹೇಳಿ ನೂತನ ಅನುಭವ ಮಂಟಪ ನಿರ್ಮಾಣ ನಮ್ಮ ಪರಂಪೂಜ್ಯ ಚೆನ್ನಬಸವ ಪಟ್ಟದೇವರ ಕನಸಾಗಿತ್ತು ಬಹಳ ಜನ ಪ್ರಯತ್ನ ಮಾಡ್ತಾರೆ ಐವತ್ತೈದರಲ್ಲಿ ಜಯಚಾಮರಾಜೇಂದ್ರ ಒಡೆಯವ್ರವರು ಬಂದು ಶಂಕುಸ್ಥಾಪನೆ ಮಾಡ್ತಾರೆ ಆಗೋದಿಲ್ಲ ಅರವತ್ತಾರರಲ್ಲಿ ಮುಖ್ಯಮಂತ್ರಿಗಳಾದಂಥ ಬಿಡಿ ಜೊತೆಯವರು ಬಂದು ಮತ್ತೆ ಅದಕ್ಕೆ ಭೂಮಿ ಪೂಜೆ ಮಾಡ್ತಾರೆ ಆಗೋದಿಲ್ಲ ಎಪ್ಪತ್ತೆರಡರಲ್ಲಿ ಇವತ್ತು ಧಾರವಾಡ ಪೂಜ್ಯರು ಬಂದು ಚೆನ್ನಬಸ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದಾಗ ಚೆನ್ನಬಸಪಟ್ಟದವ್ರು ಹೆಗಲ್ ಮೇಲೆ ಬರ್ತಾರೆ ಬಸವ ಜಯಂತಿ ದಿವಸ ಅವರು ಪಾದಯಾತ್ರೆ ಮಾಡಿ ಬಸವ ಕಲ್ಯಾಣಕ್ಕೆ ಹೋಗಿ ಅವ್ರ ಜೊತೆಯಲ್ಲಿ ನಮ್ಮ ತಂದೆಯವರು ಪೂಜೆ ಬಿಮ್ಮಣ್ಣ ಕಂಡ್ರಿಯವರು ಅವರೆಲ್ಲ ಅನೇಕ ಜನ ಸೇರಿ ಗುರುಗಳು ಹೋಗ್ತಾ ಇದ್ದಾರೆ ನಾವು ಹೋಗ್ತೀವಿ ಅಂತ ಹೇಳಿ ಹೋಗಿ ಉಪವಾಸ ಮಾಡಿ ಹಣ ದೇಣಿಗೆ ಸಂಗ್ರಹಣೆ ಮಾಡಿ ಎಂಬತ್ತೊಂದರಲ್ಲಿ ರಾತ್ರಿ ಎಲ್ಲ ಸೇರಿ ಕೂಲಿ ಕಾರ್ಮಿಕರು ಹೋಗಿದ್ದಂಥ ಸಂದರ್ಭದಲ್ಲಿ ಸ್ವತಃ ಇವರೇ ಎಲ್ಲರೂ ಸೇರಿ ಇವತ್ತು ಕಲ್ಲು ಸಿಮೆಂಟು ಕಾಂಕ್ರೀಟು ಎಲ್ಲ ಹಾಕಿ ಲಿಂಗಾಕಾರದ ಏನು ಅನುಭವ ಮಂಟಪ ಈಗಿದೆ ಅದು ನಿರ್ಮಾಣ ಮಾಡಿದಂಥ ಖ್ಯಾತಿ ಪೂಜೆ ದೇವರಿಗೆ ಅವರ ಸಂಗಡಿಗರಿಗೆ ಸಲ್ತದೆ ಭರಿಸಬೇಕು ಅದೇ ಇವತ್ತು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು ಪೂಜ್ಯ ಬಸವಲಿಂಗಪಟ್ಟದೇವ್ರದ್ದು ಕನಸು ಇವತ್ತು ನಾನು ಉಸ್ತುವಾರಿ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಪ್ರಸ್ತಾಪ ಮಾಡಿದೆ ಎಲ್ಲರ ಕನಸಿತ್ತು ನಮ್ಮ ತಂದೆಯವ್ರಿಗೆ ಕನಸಿತ್ತು ಗುರುಗಳ ಕನಸಿತ್ತು ನೂತನ ಅನುಭವ ಮಂಟಪ ಆಗಬೇಕು ಅಂದಾಗ ಗೋರು ಚನ್ನಬಸಪ್ನವ್ರ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಇವತ್ತು ನಾವು ವರದಿ ಕೊಡ್ತೀವಿ ವರದಿ ಕೊಟ್ಟ ಮೇಲೆ ಸರ್ಕಾರ ಬದಲಾವಣೆ ಆಗ್ತದೆ ಮಾನ್ಯ ಯಡಿಯೂರಪ್ಪನವರು ಬರ್ತಾರೆ ಅವರು ಅನುದಾನ ಕೊಡ್ತಾರೆ ಅನುಭವ ಮಂಟಪದ ಕಾರ್ಯ ಪ್ರಾರಂಭ ಆಗ್ತದೆ ವಿನ್ಯಾಸ ಮಾಡ್ತೀವಿ ಸುಂದರವಾದಂಥ ವಿನ್ಯಾಸ ಮತ್ತೆ ನೋಡಿ ಈಗ ನಾವು ಏನು ಪೂಜ್ಯರ ಚನ್ನಬಸ ಪಟ್ಟದೇವರ ನಮ್ಮ ತಂದೆಯವರ ಮುಸ್ಲಿಂ ಪಟ್ಟದೇವರೇನು ಕನಸುಗಳಿತ್ತು ಅಂಥ ಒಂದು ಅನುಭವ ಮಂಟಪ ಈಗ ಅರ್ಧ ಮುಗಿದಿದೆ ಬರುವ ಎರಡು ಸಾವಿರದ ಇಪ್ಪತ್ತಾರು ಮೇ ಒಳಗಾಗಿ ಅನುಭವ ಮಂಟಪ ಏಳ್ನೂರ ನಲವತ್ತು ಕೋಟಿಗೆ ಪರಿಷ್ಕೃತ ಅಂದಾಜು ಪಟ್ಟಿ ತಯಾರು ಅದಕ್ಕೆ ಅನುಮೋದನೆ ಕೊಟ್ಟಿದ್ದೇವೆ ಯಾವುದೇ ರೀತಿ ಹಣಕಾಸಿನ ತೊಂದರೆಯೂ ಇಲ್ಲ ಇಪ್ಪತ್ತಾರರ ಮೇ ಒಳಗಾಗಿ ಇದನ್ನು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಬಯಸ್ತಾ ಇದ್ದೀವಿ ಇಷ್ಟೆಲ್ಲ ಐತಿಹಾಸಿಕವಾದಂಥ ಕಾರ್ಯಗಳಾಗಿದ್ದಾವೆ ಅದಕ್ಕೆ ಭದ್ರ ಬುನಾದಿ ಅಂದರೆ ಹಿರೇಮಠ ಸಂಸ್ಥಾನ ಬಾಲ್ಕಿ ಹೀಗಾಗಿ ಪೂಜ್ಯ ಬಸಲಿಂಗ್ ಪಟ್ಟದೇವರು ಈಗೇನು ಮಾತ್ರ ಹೃದಯಗಳು ಇವತ್ತು ಯಾವ ರೀತಿಯಲ್ಲಿ ಅವರು ಇವತ್ತು ಮಕ್ಕಳಿಗೆ ನಾನು ಬಹಳ ಕಡೆ ನೋಡಿದ್ದೇನೆ ಇವತ್ತು ಯಾರು ಅನೇಕ ಜನ ಇವತ್ತಿನ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಇವರು ಅಪ್ರಾಪ್ತರು ಹೆರಿಗೆ ಆಗಿದ ನಂತರ ಆ ಮಕ್ಕಳಿಗೆ ಕಸದ ಬುಟ್ಟಿಯಲ್ಲಿ ಬಿಸಾಕಿದಂಥದ್ದು ಇವತ್ತು ಅನೇಕ ಮಕ್ಕಳಿಗೆ ಎಲ್ಲೆಲ್ಲೋ ಬಿಸಾಕಿದಂಥದ್ದು ಅಂಥ ಮಕ್ಕಳಿಗೆ ಸುದೈವ ಮಕ್ಕಳು ಅಂತೇಳಿ ಹೇಳಿ ಅವರಿಗೆ ಪಾಲನೆ ಪೋಷಣೆ ಮಾಡುವಂಥದ್ದು ಮತ್ತು ಯಾರು ಇವತ್ತು ಅಂಗವಿಕಲ್ರು ವಿಕಲಚೇತನರಿದ್ದಾರೆ ವಿಶೇಷ ಚೇತನರಿದ್ದಾರೆ ಆ ವಿಶೇಷ ಚೇತನ್ ನಾನು ಹೋಗಿದ್ದೆ ಭೇಟಿ ಕೊಟ್ಟಿದ್ದೆ ಆ ಮಕ್ಕಳಿಗೆ ತಂದೆ ತಾಯಿಯಾಗಿ ಅವರಿಗೆ ಬೆಳೆಸುವುದು ಅಂತ ಹೇಳಿದರೆ ಅಷ್ಟೊಂದು ಸುಲಭವಾದಂಥ ಒಂದು ಕೆಲಸ ಅಲ್ಲ ಅಂಥ ಒಂದು ಅದರಲ್ಲಿ ಇವತ್ತು ಇಡೀ ದೇಶದಲ್ಲಿ ಯಾರಾದರೂ ಇಂಥ ಒಂದು ಪವಿತ್ರವಾದಂಥ ಒಂದು ಕೆಲಸ ಸೇವೆ ಇದ್ದಾರೆ ಅಂತ ಹೇಳಿದರೆ ಅದು ಪರಂಪೂಜ್ಯ ಬಸಲಿಂಗಪಟ್ಟ ದೇವರು ಅಂತ ಹೆಮ್ಮೆ ಅಂತ ಹೇಳೋದು ಆ ಒಂದು ನಿಟ್ಟಿನಲ್ಲಿ ಇವತ್ತು ತಮ್ಮೆಲ್ಲರ ಒಂದು ಸಲಹೆ ಇದೆ ಪರಂಪೂಜ್ಯ ಬಸಲಿಂಗಪಟ್ಟ ದೇವರ ಅಮೃತ ಮಹೋತ್ಸವ ಕಾರ್ಯಕ್ರಮ ಎಪ್ಪತ್ತೈದು ವರ್ಷ ಮುಗೀತಾವೆ ಸಾರ್ಥಕವಾದಂಥ ಬದುಕನ್ನು ಬದುಕಿದ್ದಾರೆ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಅವರ ಅಮೃತ ಮಹೋತ್ಸವ ಕಾರ್ಯಕ್ರಮ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಆಗಬೇಕು ಅತ್ಯಂತ ಅರ್ಥಪೂರ್ಣವಾಗಿ ಆಗಬೇಕು ಎಲ್ಲರನ್ನೂ ಒಳಗೊಂಡು ಎಲ್ಲರನ್ನೂ ಸೇರಿಸುವಂಥದ್ದು ಮತ್ತು ಏನು ಅವರ ತತ್ವಾದರ್ಶಗಳಿದ್ದಾವೆ ಪರಿಚಯ ಮಾಡುವಂಥ ಕೆಲಸ ಆಗಬೇಕು ಅದರ ಮುಖಾಂತರ ಹೀಗಾಗಿ ಹಿಂದೆನೂ ಯಾವ ರೀತಿಯಲ್ಲಿ ಈಗಾಗಲೇ ಇವತ್ತು ಶಕುಂತಲಾ ಅವರು ಹೇಳಿದ್ದಾರೆ ನಮ್ಮ ದೇವಕಿ ತಂಗಿ ಮಾತಾಡಿದ್ದಾರೆ ಅವರು ಅನೇಕ ಜನ ಅವರು ಸುಮಾರು ಜನ ಎಲ್ಲ ಸಲಹೆ ಸೂಚನೆ ಕೊಟ್ಟಿದ್ದೀರಿ ಪ್ರತಿ ಯಾವ ರೀತಿಯಲ್ಲಿ ಚನ್ನಬಸವ ಪಟ್ಟ ದೇವರ ಶತಮಾನೋತ್ಸವ ಮಹೋತ್ಸವ ಆಯಿತು ನಮ್ಮ ತಂದೆಯವರೇ ಒಂದು ಜಿದ್ದಿತ್ತು ಅವರ ಶತಮಾನೋತ್ಸವ ಅದು ಒಂದು ಸ್ಮರಿಸ್ತೇನೆ ನೆನಪು ಬರ್ತದೆ ಯಾಕೆಂದರೆ ನಾನು ಶಾಂತಿವೃದ್ಧ ಶಿಕ್ಷಣ ಸಂಸ್ಥೆ ಅಧ್ಯಕ್ಷನಾಗಿ ಒಂದು ನಮ್ಮ ತಾಯಿಯವರ ನಿಧನ ಆಗಿದ ಮೇಲೆ ಅವರು ಲಿಂಗೈಕ್ಯರಾಗಿದ್ದ ಮೇಲೆ ಒಂದು ವಾರ್ಷಿಕ ಮಹಾಸಭೆ ನಡೀತಾ ಇತ್ತು ಅಶೋಕ್ ಚಂದ್ರ ಅವರ ತಂದೆಯವರಾದಂಥ ಅಡವಪ್ಪ ಚಂದ್ರೆಯವರು ಆ ಒಂದು ಮಹಾಸಭೆಯಲ್ಲಿ ಭಾಗಿಯಾಗಿದ್ದರು ನಮ್ಮ ಕಟ್ಟಡ ನಡೀತಾ ಇತ್ತು ಮುಖ್ಯ ಕಟ್ಟಡ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಅಶೋಕ್ ಯಡಿಯಪ್ಪ ಚಂದ್ರೆಯವರು ನಮ್ಮ ತಂದೆಯವ್ರಿಗೆ ಹೇಳ್ತಾರೆ ಖಂಡ್ರೆ ಸಾಹೇಬ್ರೆ ನೀವು ಪೂಜೆ ಚೆನ್ನ ಬಸವ ಪಟ್ಟದೇವ್ರದ್ದು ಏನೇನು ಸಂಕಲ್ಪ ಇದ್ದು ಎಲ್ಲೋ ಮಾಡಿದ್ದೀರಿ ಭಾಳ ಇಲ್ಲಿಂದ ದಿಲ್ಲಿವರೆಗೆ ಆದರೆ ಈ ಶತಮಾನೋತ್ಸವ ಮಾಡದೇ ಇದ್ದರೆ ನಿಮಗೆ ಕಪ್ಪು ಚುಕ್ಕೆ ಬರಬಹುದು ಅನ್ನುವಂಥ ಮಾತನ್ನು ಹೇಳ್ತಾರೆ ನಮ್ಮ ತಂದೆಯವರು ಮೈಕ್ ತಗೊಂಡು ಮಾತನಾಡಿ ನನಗೆ ಮತ್ತು ದಿವಂಗತ ಶರಣಪ್ಪ ಬಳತ್ಕರ್ ನಮ್ಮ ಕಾರ್ಯದರ್ಶಿಗಳು ಅವರಿಗೆ ಒಂದು ಮಾತನ್ನು ಹೇಳ್ತಾರೆ ನಮಗೆ ನಾನು ಈಶ್ವರ್ಗೆ ಮತ್ತು ಶಣಪ್ಪ ಬೆಳತ್ಕರ್ ಅವರಿಗೆ ಹೇಳ್ತಾ ಇದ್ದೇನೆ ಈ ಆಡಳಿತ ಕಟ್ಟಡ ಏನಿದೆ ಅಲ್ಲ ನಮ್ಮ ಗ್ರಾಮೀಣ ತಾಂತ್ರಿಕ ಮಹಾವಿದ್ಯಾಲಯದ ಈ ಕಟ್ಟಡ ನಿರ್ಮಾಣ ಮಾಡಿ ಪ್ರಧಾನಮಂತ್ರಿಗಳಿಗೆ ಕರೆಸಿ ಪರಂಪೂಜ ದೇವರ ಶತಮಾನೋತ್ಸವ ಮಾಡಬೇಕು ಅಂತ ನನ್ನ ಸಂಕಲ್ಪ ಇದೆ ಸುಮ್ಮನೆ ಹೆಂಗೆ ಹಿಂಗೆ ಮಾಡುವಂಥದ್ದಲ್ಲ ಅದಕ್ಕೆ ಇವರು ಈ ಕಟ್ಟಡ ನಿರ್ಮಾಣ ಮಾಡಿ ಅವರ ಶತಮಾನೋತ್ಸವ ಆಗುವವರಿಗೆ ನಾನು ಉಪವಾಸ ಇರ್ತೀನಿ ಅಂತ ಹೇಳ್ತಾರೆ ಅವ್ರು ಯಾವುದಾದ್ರೂ ಈಗ ಹೇಳಿದ್ರೆ ಅಂದರೆ ಅವ್ರು ಹೇಳಿದ್ದಂಗೆ ಮಾಡೋರು ನಮ್ಮ ಮನೆಯವ್ರಿಗೆಲ್ಲ ಗಾಬರಿ ಏನು ಈ ವಯಸ್ಸಿನಲ್ಲಿ ಇವರು ಉಪವಾಸ ಉಳಿದ್ರು ಉಳಿತಾರೆ ಅಂದರೆ ಉಳಿದೇ ಉಳಿತಾರೆ ಏನು ನಮ್ಮ ಕಥೆ ಏನಾಗ್ಬೋದು ಅವ್ರ ಆರೋಗ್ಯ ಏನಾಗ್ಬೋದು ಆತಂಕದಲ್ಲಿ ನಾವು ರಾತ್ರಿ ಹಗಲ ಏಪ್ರಿಲ್ ತಿಂಗಳೇ ಇರ್ತದೆ ಏಪ್ರಿಲ್ ಮೇ ತಿಂಗಳಲ್ಲಿ ರಾತ್ರಿ ಹಗಲ ನಾವು ಒಂದು ಮಾಡಿ ಎಲ್ಲ ಇಂಜಿನಿಯರ್ಗಳಿಗೆ ಸೇರಿಸ್ಬಿಟ್ಟು ಈ ಕಟ್ಟಡ ಪೂರ್ಣಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತೇವೆ ಅವ್ರ ಉಪವಾಸ ಹಾಗೆ ಮುಂದುವರಿತಾ ಇರ್ತದೆ ಬೆಂಗಳೂರಿಗೆ ಜೊತೇಲಿ ಯಾರಾದರೂ ನಮ್ಮ ಪರಿವಾರದವರು ಅವ್ರ ಜೊತೆಯಲ್ಲಿ ಹೋಗ್ತಾನೆ ಇರ್ತಾರೆ ಅವರಿಗೆ ಹಾಲು ಸ್ವಲ್ಪ ಹಣ್ಣು ಹಪ್ಪಲು ಕೊಡಬೇಕು ಹೇಳಿ ಅಂಥ ಪರಿಸ್ಥಿತಿ ಆರು ತಿಂಗಳು ಕಳೀತದೆ ನವಂಬರ್ ಬರುತ್ತೆ ಅಕ್ಟೋಬರ್ ಬರುತ್ತೆ ಕಟ್ಟಡ ಪೂರ್ಣಗೊಳಿಸ್ತದೆ ನಮ್ಮ ತಂದೆಯವರು ಅಂದಿನ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರವರಿಗೆ ಒಪ್ಪಿಸ್ತಾರೆ ನಮ್ಮ ತಂದೆಯವರು ಹೋಗಿದ ಮೇಲೆ ಅವರು ಒಪ್ತಾರೆ ಬರ್ತೀನಿ ಅಂತೇಳಿ ಹೇಳಿ ಆದರೆ ಕೆಲವೊಂದು ರಾಜಕೀಯ ಲೆಕ್ಕಾಚಾರಗಳು ಇರ್ತವೆ ನಾವೊಂದು ಪಕ್ಷ ಮತ್ತೊಬ್ಬರು ಮತ್ತೊಂದು ಪಕ್ಷ ಕೆಲವರು ಹೋಗ್ತಾರೆ ಭೀಮಣ್ಣ ಕಂಡ್ರವರು ಕರೆದಿದ್ದಾರೆ ಅವ್ರು ವರ್ಷಸ್ ಜಾಸ್ತಿ ಆಗ್ತದೆ ನಾವು ಬರಬಾರ್ದು ಅಂತ ಹೇಳಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ರದ್ದಾಗ್ತದೆ ನಮ್ಮ ತಂದೆಯವರು ಚಿಂತಾಕ್ರಾಂತರಾಗ್ತಾರೆ ನಾವು ಎಲ್ಲ ಭಾಳ ಟೆನ್ಷನ್ ಇರ್ತೀವಿ ಅವ್ರ ಮನಸಲ್ಲಿ ಪ್ರಧಾನಮಂತ್ರಿಗಳು ಇವತ್ತು ಬರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ ಪ್ರಧಾನಮಂತ್ರಿಗಿಂತ ಮ್ಯಾಗೆ ಯಾರಿದ್ದಾರೆ ಅವರಿಗೆ ಕರ್ಕೊಂಡು ಬಂದೇ ಇವ್ರದು ತತ್ಮಾನೋತ್ಸವ ಮಾಡಬೇಕು ಅಂತೇಳಿ ಹೇಳಿ ಅವರು ಸಂಕಲ್ಪ ಮಾಡಿ ಅವರ ಸ್ನೇಹಿತರಾದಂಥ ರಾಮಚಂದ್ರ ವೀರಪ್ಪನವರು ಎಂ ಪಿ ಇರ್ತಾರೆ ರಾಮಚಂದ್ರ ವೀರಪ್ಪನವರಿಗೆ ಮತ್ತು ಶಂಕರದಾಯಲ್ ಶರ್ಮಾರವರಿಗೆ ಭಾಳ ಅನ್ಯೋನ್ಯವಾದಂಥ ಸಂಬಂಧ ಇರ್ತದೆ ಇವರು ಫೋನ್ ಮಾಡಿದಾಗ ಹೈದರಾಬಾದ್ ಬಂದಿರೋ ಇರ್ತಾರೆ ತಿಂಡಿಗೆ ಬರ್ರಿ ಅಂತ ಹೇಳ್ತಾರೆ ನಮ್ಮ ತಂದೆಯವ್ರಿಗೆ ಕರ್ಕೊಂಡು ಅವರು ಅವರು ತಿಂಡಿಗೆ ಹೋಗ್ತಾರೆ ಹೋಗಿದ ಮೇಲೆ ರಾಮಚಂದ್ರ ವೀರಪ್ಪ ಹೇಳ್ತಾರೆ ನೋಡಿ ಇವರಂಥ ನಾಯಕರು ಯಾರೂ ಇಲ್ಲ ಸಿಗೋದಿಲ್ಲ ಅವ್ರದ್ದು ಒಂದು ಗುರುಗಳಿದ್ದಾರೆ ದೇವರಿದ್ದಂಗೆ ಇದ್ದಾರೆ ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಬಂದರೆ ಮಾತ್ರ ತಿಂಡಿ ಮಾಡ್ತೀವಿ ಅಂದರೆ ಮಾಡೋದಿಲ್ಲ ಅಂತ ಹೇಳಿದಾಗ ನನಗೆ ರಾಜ್ಯ ಸರ್ಕಾರ ಕರಿಬೇಕಾಗ್ತದೆ ನೀವು ಕರೆದ್ರೆ ಬರಲಿಕ್ಕಾಗಲ್ಲ ಶಿಷ್ಟಾಚಾರದ ಪ್ರಕಾರ ನಿಮ್ಮ ಮುಖ್ಯಮಂತ್ರಿ ಕರಿಬೇಕು ನಿಮ್ಮ ಗವರ್ನರ್ ಕರಿಬೇಕು ಪತ್ರ ಬರೀಬೇಕು ಶಿಷ್ಟಾಚಾರ ಇದೆ ಅದೆಲ್ಲ ಏನು ಮಾಡ್ತೀರಿ ಗೊತ್ತಿಲ್ಲ ನೀವು ಬಂದರೆ ಮಾತ್ರ ತಿಂಡಿ ಮಾಡ್ತೀವಿ ಅಂತೇಳಿ ಕೂಡ್ತಾರೆ ಅವರು ತಿಂಡಿ ತಿಂದು ಬರ್ತೀನಿ ಅಂತ ಹೇಳಿದ ಮೇಲೆ ಎಂಟೇ ದಿವಸದಲ್ಲಿ ಅಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗ್ತದೆ ಅವ್ರು ಬರ್ತಾರೆ ಶತಮಾನೋತ್ಸವ ಆಗ್ತದೆ ಹೇಳೋ ತಾತ್ಪರ್ಯ ಅಂತ ಹೇಳಿದರೆ ಇವತ್ತು ಏನು ಅವರ ಒಂದು ಯಾವ ರೀತಿಯಲ್ಲಿ ಭಕ್ತಿ ಶ್ರದ್ಧೆ ನಂಬಿಕೆ ಇತ್ತು ಅದೇ ರೀತಿಯಲ್ಲಿ ಇವತ್ತು ಪರಮ ಪೂಜ್ಯ ಬಸವಲಿಂಗಪಟ್ಟದೇವರ ಅಮೃತ್ ಮಹೋತ್ಸವ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾನ್ಯ ಪ್ರಕಾಶ್ ಖಂಡ್ರವರಿದ್ದಾರೆ ಇನ್ನೂ ಎಲ್ಲ ಸೇರಿ ಪಕ್ಷಾತೀತವಾಗಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಎಲ್ಲರ ಅಭ್ಯುದಯಕ್ಕಾಗಿ ಸಮಾಜದ ಒಳಿತಿಗಾಗಿ ಈ ನಮ್ಮ ಪಾಲ್ಕಿ ಬೀದರ್ ಜಿಲ್ಲೆಯ ಕೀರ್ತಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ರಾಜ್ಯ ಮಟ್ಟದಲ್ಲಿ ಅಂತಾರಾಷ್ಟ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು ಯಥಾವೊಂದು ನಿಟ್ಟಿನಲ್ಲಿ ಪೂಜ್ಯರು ಏನು ಸೇವೆ ಮಾಡಿದ್ದಾರೆ ಅವ್ರದ್ದೇನು ಕೊಡುಗೆ ಇದೆ ಏನು ಕೆಲಸ ಮಾಡಿದ್ದಾರೆ ಎಷ್ಟೇ ಅವರ ಬಗ್ಗೆ ಹೇಳಿದಿರೋದು ಕಡಿಮೆನೇ ಇದೆ ಈ ಒಂದು ಅವರ ಅಮೃತ್ ಮಹೋತ್ಸವ ಕಾರ್ಯಕ್ರಮ ತನು ಮನ ಧನದಿಂದ ಅತ್ಯಂತ ಯಶಸ್ವಿಯಾಗಿ ಮತ್ತು ಅಭೂತಪೂರ್ವವಾಗಿ ನಾವೆಲ್ಲ ಸೇರಿ ಮಾಡೋಣ ನನಗೆ ಉಸ್ತುವಾರಿ ಸಚಿವನಾಗಿ ಹಾಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನನ್ನ ಕಡೆಯಿಂದ ಸಂಪೂರ್ಣವಂಥ ಬೆಂಬಲ ಸಹಕಾರ ಸಹಯೋಗ ಇರ್ತದೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತಾನೆ ಜೈ ಹಿಂದ್ ಜೈ ಗಾರ್ಥ